ವಿಚಾರ ಮತ್ತೆ ಕೇಳಬೇಡಿ. ಸೊ ಇದ್ರ ವಿಚಾರ
ನಾನು ಕೇಳಬೇಡಿ ಪ್ರಶ್ನೆ. ಕಾಲ ಕಾಲ ಉತ್ತರ ಕೊಡ್ತದೆ.
ಹಾಂ,
ಇವತ್ತು India Pakistan T20 match wishes ಮಾಡಿ.
ಅಫ್ಕೋರ್ಸ್ ಪ್ರತಿ ಬಾರಿ ಇಂಡಿಯಾ ಯಾವುದೇ ಮ್ಯಾಚ್ ಆಡಬೇಕಾದ್ರೂ ಕೂಡ ನಮ್ಮ ದೇಶದ ಕ್ರಿಕೆಟ್ ಟೀಮ್ ಅವ್ರು ಗೆಲ್ಲಿ ಅಂತಲೇ ನಾವು ಯಾವಾಗಲೂ ಬಯಸೋದು. ಸೊ ಈ ಬಾರಿನೂ ಅವ್ರು ಗೆಲ್ಲೋವನ್ನ ಭರವಸೆ ಇದೆ, ಗೆಲ್ಲಿ ಅಂತ ಹಾರೈಸ್ತಾರೆ.
ಸೊ ಅಪ್ಪಾಜಿ ಅವರು ಕೂಡ ಹೋಗ್ತಾ ಇರ್ತಾರೆ.
ಹೌದು, ಗಂಗಾವತಿ ಮೊದಲನೇ ಬಾರಿ ಭೇಟಿ.
ಭೇಟಿ ನೀಡಿ ಸರ್, ಏನು ಸರ್?
ಅದೇ ಇಲ್ಲಿ ಗಂಗಾವತಿಲಿ ಹೊಸಳ್ಳಿ ಗ್ರಾಮದಲ್ಲಿ ಶಿವಸಿದ್ಧ ಬೀರ್ಲಿಂಗೇಶ್ವರ ಈ ಒಂದು ಜಾತ್ರಾ ಮಹೋತ್ಸವನ ನಡೆಸ್ತಾ ಇದ್ರು. ಸೊ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಈ ಹೊಸಳ್ಳಿ ಗ್ರಾಮದವರು ಮತ್ತು ನಮ್ಮ ರಾಘವೇಂದ್ರ ಹಿಟ್ನಾಳ್ ಸರ್ ಅವರು ಶಾಸಕರು ಅವ್ರು ಬರಲೇಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಕಾರ್ಯಕ್ರಮ ಅಟೆಂಡ್ ಮಾಡಿ ಬಂದೆ.
ಸರ್, ಲೀಡರ್ ರಾಮಯ್ಯ ಫಿಲಿಮ್ ಬರ್ತಾ ಇದೆ, ಯಾವ
ಯಾವುದು?
Leader Ramaiah.
leader Ramaiah sir ನಿಮ್ದು ಎಲ್ಲಿ ನಿಂತ ಏನು ಸರ್?
ಓಕೆ, ಇಲ್ಲ, ಅದು ಬಹಳ ವರ್ಷಗಳಿಂದಲೂ ಕೂಡ ಒಂದು ಫಿಲಮ್ ತೆಗಿಬೇಕು ಅಂತ ಭಾಳ ಜನ ಮಾತನಾಡ್ತಾ ಇದ್ರು. ಸೊ ಅವ್ರು ಪ್ರಯತ್ನ ಪಡ್ತಾನೆ ಇದ್ದಾರೆ. ಸೊ ಇವಾಗ ಬಹುಶಃ ಅವ್ರ ಪ್ರಯತ್ನ ಫಲ ಕೊಡ್ತಾ ಇದೆ ಅನ್ಸುತ್ತೆ. ಸೊ ಬರ್ಬೋದು ಅಂತ ನಂಗೆ ಗೊತ್ತಿಲ್ಲ,
ರಿಲೀಸ್ ಸರ್ ಭಾಳ ದಿನ ಆಯಿತು, ಯಾವಾಗ ಬರ್ಬೋದು ಅಂತ ಏನು?
ಸರ್, ಈಗ
ಕೇಳಿಲ್ಲ, ಮಾತನಾಡಿಲ್ಲ.
Sir, political crisis.
Sir Ravi Ganiga ಅವರು ಒಂದು ಹೇಳಿದ್ದಾರೆ, DK Shivakumar CM ಆಗೇ ಆಗ್ತಾರೆ.
ಈಗ ಈ ವಿಚಾರವಾಗಿ ನಾನು ಉತ್ತರ ಕೊಟ್ಕೊಂಡೇ ಬರ್ತಿದ್ದೀನಿ, ಮತ್ತೆ ಮತ್ತೆ ಈ ವಿಚಾರನ ಮತ್ತೆ ಕೇಳಬೇಡಿ.
ಅಲ್ಲ ಅಲ್ಲ ಸರ್,
ಸೊ ಇದ್ರ ವಿಚಾರವಾಗಿ ಏನು ನಾನು ಹೇಳೋದಕ್ಕಿಲ್ಲ, ನೋ ಕಾಮೆಂಟ್ಸ್, ಪ್ಲೀಸ್ ಪ್ಲೀಸ್.
ಅಲ್ಲ ನಮ್ಮ ನಾನು.